ಕೊಪ್ಪಳ ಜಿಲ್ಲೆಯ ಹುಳ್ಕಿಹಾಳ ಗ್ರಾಮದಲ್ಲಿ viksitbharatsankalpyatra ಆಯೋಜಿಸಿದ್ದು, ಬ್ಯಾಂಕ್ ಸಿಬ್ಬಂದಿ ಹಾಗೂ ಯಾತ್ರೆ ಪದಾಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಿದರು. ಈ ವೇಳೆ ವಿಕಸಿತ ಭಾರತ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಉಜ್ವಲ ಯೋಜನೆಯ ಪರಿಕರಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿತರಿಸಿದರು.
ಉಜ್ವಲ ಯೋಜನೆಯಡಿ ಮತ್ತು ರೈತರಿಗೆ ಫಸಲು ಬಿಮಾ ಯೋಜನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಕುಮಾರ್, ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಸಹಾಯಧನ ದೊರೆಯುತ್ತಿದ್ದು, ಇದರಿಂದ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಮೊದಲು ಇಲ್ಲಿ ಹಳ್ಳಿಗಳಲ್ಲಿ ಮತ್ತು ಹೊಗೆ ಇದು ಒಂದು ಒಂದು ಹೊಗೆ ಮುಕ್ತವಾಗಿ ಗ್ರಾಮವಾಗಿ ಆಗೈತಿ, ಹಾಗೆ ಬೇರ್ಪಟ್ಟಿದೆ, ಹೊಗೆ ಮುಕ್ತ ಗ್ರಾಮ ಆಗೈತಿ. ಇದು ಜನರಿಗೆ ತುಂಬಾ ಅನುಕೂಲ ಆಗೈತಿ.
ರೈತರ ಬಗ್ಗೆ ಬಹಳ ಅನುಕೂಲ ಇದೆ ಸರ್ ಇದರಲ್ಲಿ.
ಮತ್ತೋರ್ವ ಫಲಾನುಭವಿ ಮಂಜುನಾಥ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಿಂದ ಮಹಿಳೆಯರಿಗೆ, ರೈತರಿಗೆ ಹಾಗೂ ಯುವಜನರಿಗೆ ಹೆಚ್ಚಿನ ಅನುಕೂಲವಾಗಿದೆ. ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲದ ಸಂಪರ್ಕ ಸಿಕ್ಕಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ರೈತರು ಸರ್, ಅದ ಪಿ ಎಂ ಕಿಸಾನ್ ಯೋಜನೆ ಅಡಿ ಎರಡ್ ಸಾವಿರ ರೂಪಾಯಿ ಆಗ್ತಿದೆ ಸರ್. ಅದ ವರ್ಷಕ್ಕೆ ಆರ್ ಸಾವಿರ ಬರ್ತಾ ಇದೆ ಅದು. ಅದರಿಂದ ರೈತರು ಸ್ವಲ್ಪ ಬಹಳ ಅನುಕೂಲ ಆಗ್ತಿದೆ.
ನಮ್ಮ ಸಂಕಲ್ಪ ವಿಕಸಿತ ಭಾರತ
ಗ್ರಾಮ ಪಂಚಾಯಿತಿ ಅಧಿಕಾರಿ ವೆಂಕಟೇಶ್ ನಾಯಕ್, ಕೇಂದ್ರದ ಯೋಜನೆಗಳ ಬಗ್ಗೆ ವಿಕಸಿತ ಭಾರತ ಯಾತ್ರೆಯಲ್ಲಿ ಅಮೂಲ್ಯವಾದ ಮಾಹಿತಿ ನೀಡಲಾಗಿದೆ. ಜನರು ಕೇಂದ್ರದ ಯೋಜನೆಗಳನ್ನು ಸದುಪಯೋಗ ಮಾಡಿಕೊಳ್ಳಲು ಇದು ಸಹಕಾರಿಯಾಗಲಿದೆ ಎಂದರು.
ವಿಸ್ತಾರವಾಗಿ ಎಲ್ಲ ಸಾರ್ವಜನಿಕರಿಗೆ ಉತ್ತಮ ರೀತಿಯಲ್ಲಿ ಹೇಳಲಾಯಿತು. ಬ್ಯಾಂಕ್ ಅಲ್ಲಿ ಇರ್ತಕ್ಕಂತ ಇನ್ಸೂರೆನ್ಸ್ ಕಾರ್ಯಕ್ರಮ ಆಗಿರ್ಬೋದು, ಡ್ರೋನ್ ಕ್ಯಾಮೆರಾ ಆಗಿರ್ಬೋದು ಮತ್ತು ಇತರ ರೀತಿಯಾದಂತ ಆರೋಗ್ಯ ಇಲಾಖೆದ ಎಲ್ಲಾ ರೀತಿಯಾದಂತ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆ, ಸಾರ್ವಜನಿಕರಿಗೆ ಹೇಳಲಾಗಿದೆ.